ಇದು ಉಚಿತ ಫುಡ್ ಥೆರಪಿ ನಮ್ಮ
ಕಂಪಾನಿ.
ಏನು ತಾರುಣ್ಯ ದಿವ್ಯ ಬ್ರಾಹ್ಮಣ ಸಂಘದಿಂದ ಅವರು ಮಾಡ್ತಾಯಿದ್ರು. ಅವು ಬೈಲಪ್ಪನಪಾಳ್ಯದಲ್ಲಿ ನಾವು ಅಲ್ಲಿ ವಿಸಿಟ್ ಮಾಡಿದಾಗ ನಮ್ಮನ್ನು ಕರೆದಿದ್ರು. ಈ ಥರ ಒಂದು ಕಾರ್ಯಕ್ರಮ ಇದೆ, ಜನಗಳಿಗೆ ಉಚಿತವಾಗಿ ಇದೊಂದು ಫುಡ್ ಥೆರಪಿ ಕೊಟ್ಟರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳಿ ಸರ್ ಅವರು ನಮಗೆ ಇಂಟಿಮೇಷನ್ ಕೊಟ್ಟರು. ಸರ್, ನೀವು ಮಾಡೋದಾದರೆ ನಮ್ಮ ಏರಿಯಾದಲ್ಲೂ ಮಾಡಿ, ತುಂಬ ಜನ ಬರ್ತಾರೆ, ತುಂಬ ಅವಕಾಶ, ಒಳ್ಳೆ ಜನಗಳಿಗೆ ಒಂದು ಉಚಿತವಾಗಿ ಆರೋಗ್ಯ ಬ ಆರೋಗ್ಯದ ಬಗ್ಗೆ ಗಮನ ಹರಿಸ್ಬೋದು, ಬನ್ನಿ ಸರ್ ಅಂತ ಅಂದರು. ಈ ಸೋಮವಾರದಿಂದ ಏನು ಮೂರನೇ ತಾರೀಕಿಂದ ಸ್ಟಾರ್ಟ್ ಮಾಡಿ ಹದಿನೈದನೇ ತಾರೀಕುವರೆಗೂ ಕಂಟಿನ್ಯೂ ಫುಡ್ ಥೆರಪಿ ಮತ್ತು ಕೈಗೆ ಕಾಲಿಗೆ ಏನು ಯಾರು ಓಡಾಡೋಕ್ಕಾಗಲ್ಲ, ಕೈ ಕೈ ಮೈಯೆಲ್ಲ ಕೈಯೆಲ್ಲ ಜುಮ್ ಹಿಡಿತದೆ, ಕಾಲು ಜುಮ್ ಹಿಡಿತದೆ, ಮತ್ತು ಏನು ಅವ್ರಿಗೆ ಏನು ನಡೆದಾಡೋಕ್ಕಾಗಲ್ಲ, ಮಂಡಿ ನೋವು, ತಲೆ ಅರ್ಧ ತಲೆನೋವು, ಆ ಥರ ವಿಶೇಷವಾಗಿ ಎಲ್ಲ ರೀತಿ ಇದೊಂದು ಒಳ್ಳೆಯದಾಗುತ್ತೆ ಅಂತೇಳಿ ಎರಡು ಸಾವಿರದ ಹದಿನೈ ಹದಿನೈದರಿಂದ ಹದಿನಾರರಿಂದನೂ ಇದು ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ಸುಮಾರು ಒಂದು ಎರಡು ಸಾವಿರ ಕ್ಯಾಂಪ್ ಮಾಡಿದ್ದಾರೆ. ಸುಮಾರು ಜನನ ಕೇಳಿದ್ವಿ, ಈ ಥರ ಥೆರಪಿ ಕೊಟ್ಟರೆ ತುಂಬ ಜನಕ್ಕೆಲ್ಲ ಒಳ್ಳೆಯದಾಗುತ್ತೆ, ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಮಾಡಿಸಿದ್ರೆ ನಮ್ಮ ಏರಿಯಾ ಜನಕ್ಕೆ ಒಳ್ಳೆಯದಾಗುತ್ತೆ ಅಂತೇಳಿ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರನ್ನ ಥರ ಈ ಥರ ಮಾಡಿಸ್ತೀವಿ ಅಂತ ಹೇಳಿದಾಗ, ಆಯ್ತು ಮಾಡಿಸ್ರಪ್ಪ, ಒಳ್ಳೇದಾಗುತ್ತೆ, ಜನಗಳಿಗೆ ಒಳ್ಳೇದಾಗಕ್ಕೆ ಏನು ಬೇಕಾದ್ರೂ ಮಾಡಿ ನೀವು, ನನ್ನ ಎಲ್ಲ ನನ್ನ ಎಲ್ಲ ರೀತಿ ಸಪೋರ್ಟ್ ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಒಂದು ಅವರ ಆದೇಶದ ಮೇರೆಗೆ ಈ ಒಂದು ಫುಡ್ ಥೆರಪಿ ಇಟ್ಕೊಂಡು ಮಾಡಬೇಕು ಅಂತ ಹೇಳಿ ಇಲ್ಲೇ ನಮ್ಮ ಜಾಗದಲ್ಲಿ ಭೀಮೇಶ್ವರ ನಗರದ ಮಾದನಾಯಕಹಳ್ಳಿಯಲ್ಲಿ ನಾವು ನಮ್ಮ ಭೈರವಿ ಸೇರಿ ನಮ್ಮ ಯುವಕರ ಸಂಘದಿಂದ ಇದೊಂದು ವ್ಯವಸ್ಥೆ ಮಾಡಿಕೊಟ್ಟು, ಅವರು ಮೂರನೇ ತಾರೀಕಿಂದ ಕಂಟಿನ್ಯೂ ಪಾಪ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ರಾತ್ರಿ ಸಾಯಂಕಾಲ ಏಳು ಗಂಟೆವರೆಗೂ ಇಲ್ಲೇ ಇದ್ದು ಸುಮಾರು ಡೈಲಿ ನೂರೈವತ್ತು, ನಿನ್ನೆ ನೂರ ಎಪ್ಪತ್ತು, ಇವತ್ತಾಗಲೇ ನೂರೈವತ್ತು ಜನ ಆಗಿದ್ದಾರೆ. ಡೈಲಿ ಅವರು ಅವರಷ್ಟಕ್ಕೆ ಅವರೇ ವಾಲಂಟ್ರಿಯಾಗಿ ಬರ್ತಾ ಇದ್ದಾರೆ. ಇದರಿಂದ ಒಳ್ಳೇದಾಗ್ತಾ ಇದೆ ಅಂತೇಳಿ ನಾವು ಜನ ಬರೋದು ನೋಡಿದ್ರೆ ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಏನೋ ಒಂದು ಒಂದು ಕೇಳಿದ್ರೆ ಸರ್ ಚೆನ್ನಾಗಿ ಆಗ್ತಾ ಇದೆ, ಡೈಲಿ ಡೈಲಿ ಇಂಪ್ರೂವ್ ಆಗ್ತಾ ಇದೆ ಅಂತ ಜನ ಹೇಳ್ತಾ ಇದ್ದಾರೆ. ಅದು ಅದ್ರ ಜೊತೆಲಿ ಮಿಷಿನು ಅವರು ಕಮ್ಮಿ ರೇಟಿಗೆ ಕೊಡ್ತಾ ಇದ್ದಾರೆ.
ಎಷ್ಟು?
ಒಂದು ಮಿಷಿನು ಮಾರ್ಕೆಟಲ್ಲಿ ಹೋದ್ರೆ ಅದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ಅವರು ಹದಿಮೂರು ಸಾವಿರ ಹದಿನೆಂಟು ಸಾವಿರ ಕೊಡ್ತಾ ಇದ್ದಾರೆ.
ಹ್ಮ್.
ಅಷ್ಟು ರೇಟು ಕಮ್ಮಿ ರೇಟಲ್ಲಿ ಇವರೇ ಕೊಡ್ತಾರೆ, ಅದ್ರ ಬ ಗ್ಯಾರಂಟಿನೂ ಅವರೇ ಕೊಡ್ತಾರೆ.
ಹ್ಮ್.
ಹ್ಞೂ ಆ ಥರ ಒಂದು ಜನಗಳಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಆರೋಗ್ಯದ ಬಗ್ಗೆ. ನಮಗೆ ತುಂಬ ಸಂತೋಷ ಆಯಿತು.
ಇದುವರೆಗೆ ಎಷ್ಟು ಜನ ಇದು?
ಈಗ ಈಗ ಇವತ್ತು ನಾಲ್ಕನೇ ದಿವಸ. ಡೈಲಿ ಫಸ್ಟ್ ಡೇ ಎಂಬತ್ತೈದು ಜನ ಏನೋ ಆಗಿತ್ತು, ಸೆಕೆಂಡ್ ಡೇ ನೂರ ಇಪ್ಪತ್ತೈದು ಜನ, ನಿನ್ನೆ ಮೊನ್ನೆ ನೂರ ಅರವತ್ತು, ಇವತ್ತು ನಿನ್ನೆ ನೂರ ಎಪ್ಪತ್ತೆಂಟು ಆಗುತ್ತೆ.
ಹಾಂ, ಹೌದು, ಫಸ್ಟ್ ಟೈಮ್. ನೂರ ಎಪ್ಪತ್ತೆಂಟು.
ಇವತ್ತು ಸ್ವಲ್ಪ ಜನ ಆಗಲೇ ನೂರೈವತ್ತು ಜನ ಆಗಿದೆ.
ಏನು ಹೇಳ್ತಾರೆ ಜನಗಳು ರೆಸ್ಪಾನ್ಸ್?
ಜನಗಳು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ಇದೇ ಥರ ಕಂಟಿನ್ಯೂ ಎಲ್ಲನ ಮಾಡಿಸಿ ಸರ್, ನಮಗೂ ಜಾಸ್ತಿ ಇನ್ನು, ಯಾಕೆಂದರೆ ತುಂಬ ಕೆಳಮಟ್ಟದಲ್ಲಿ ಸ್ವಲ್ಪ ಜನ ಎಲ್ಲರೂ ಹೋಗಿ ಥೆರಪಿ ತೊಗೊಳಕ್ಕಾಗಲ್ಲ. ಈ ಥರ ಒಂದು ಉಚಿತವಾಗಿ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ. ಈ ಥರ ಇನ್ನೂ ಎಲ್ಲೆಲ್ಲ ಕ್ಯಾಂಪ್ ಮಾಡಿದಾಗ ನಾವು ಅಲ್ಲಿ ಹೋಗ್ತೀವಿ, ಕ್ಯಾಂಪ್ ಎಲ್ಲ ಅಡ್ರೆಸ್ ಮಾಡ್ತಾರೆ, ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಅದೊಂದು ಅವಕಾಶ ಮಾಡಿಕೊಟ್ಟಿದ್ದೀವಿ ಜನಗಳಿಗೆ.